ಗ್ರಾಹಕರಿಗೆ ಸ್ಪಂದಿಸದ ಬ್ಯಾಂಕ್ ಅಧಿಕಾರಿಗಳು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಪಾಶ್ಚಾಪುರ ಗ್ರಾಮದಲ್ಲಿರುವ ಬ್ಯಾಂಕ್ ಆಫ್ ಇಂಡಿಯಾ ಸಿಬ್ಬಂದಿ ಗ್ರಾಹಕರಿಗೆ ಸ್ಪಂದಿಸುತ್ತಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರದ ಯೋಜನೆಗಳ ಸದುಪಯೋಗ ಪಡಿಸಿಕೊಳ್ಳಲು ಸಾರ್ವಜನಿಕರು ಬ್ಯಾಂಕಿಗೆ ತೆರಳುತ್ತಿದ್ದು, ಆ ಬ್ಯಾಂಕಿನ ಸಿಬ್ಬಂದಿ ವರ್ಗ ಗ್ರಾಹಕರಿಗೆ ಸ್ಪಂದಿಸುತ್ತಿಲ್ಲ. ಈ ಸಂದರ್ಭದಲ್ಲಿ ಬ್ಯಾಂಕ್ ಮುಖ್ಯ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದಾಗ ನಮ್ಮಲ್ಲಿ ಸಿಬ್ಬಂದಿಯ ಕೊರತೆ ಇದೆ, ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಗ್ರಾಹಕರಿದ್ದಾರೆ, ಅನೇಕ ಖಾತೆಗಳ ಕೆವೈಸಿ ಆಗಿರುವುದಿಲ್ಲ, ಹೀಗಾಗಿ ಸಮಯಕ್ಕೆ ಸರಿಯಾಗಿ ನಮಗೆ ಸ್ಪಂದಿಸಲು ಆಗುತ್ತಿಲ್ಲ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಜಿಲ್ಲಾ ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಸಮಿತಿಯ ಸದಸ್ಯರಾದ ಕರಿಯಪ್ಪ ಗುಡೆನ್ನವರ್, ಬ್ಯಾಂಕ್ ಆಫ್ ಇಂಡಿಯಾ ಸಿಬ್ಬಂದಿ ಸರಿಯಾಗಿ ಗ್ರಾಹಕರಿಗೆ ಸ್ಪಂದಿಸುತ್ತಿಲ್ಲ, ಸರ್ಕಾರದ ಯೋಜನೆಗಳ ಸದುಪಯೋಗ ಪಡಿಸಿಕೊಳ್ಳುವ ಸಾಧ್ಯವಾಗುತ್ತಿಲ್ಲ, ಬ್ಯಾಂಕಿಗೆ ಆಗಮಿಸುವ ವಯೋವೃದ್ಧರು, ರೈತರು, ವಿದ್ಯಾರ್ಥಿಗಳು ಸಾಕಷ್ಟು ತೊಂದರೆ ಅನುಭವಿಸಬೇಕಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ಭಾಗದ ಪಾಶ್ಚಾಪುರ್ ಸುತ್ತಮುತ್ತಲಿನ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಹಳ್ಳಿಗಳು ತಮ್ಮ ವ್ಯವಹಾರಕ್ಕಾಗಿ ಇದೇ ಬ್ಯಾಂಕ್ ಅನ್ನ ಆಶ್ರಯಿಸಬೇಕಾಗಿದೆ. ಹಾಗಾಗಿ ಹೆಚ್ಚಿನ ಸಿಬ್ಬಂದಿಗಳನ್ನ ಒದಗಿಸಬೇಕು, ಇಲ್ಲವಾದರೆ ಮತ್ತೊಂದು ರಾಷ್ಟ್ರೀಕೃತ ಬ್ಯಾಂಕ್ ಅನ್ನ ಪಾಶ್ಚಾಪುರ್ ಗ್ರಾಮದಲ್ಲಿ ಆರಂಭಿಸಬೇಕು ಎಂದು ಆಗ್ರಹ ವ್ಯಕ್ತಪಡಿಸಿದ್ದರು. ಅಷ್ಟೇ ಅಲ್ಲದೆ ಸಿಬ್ಬಂದಿಗಳು ಹಿಂದಿ ಭಾಷೆದವರಾಗಿದ್ದು ನಮ್ಮ ಕನ್ನಡ ಸ್ಥಳೀಯ ಭಾಷೆಯಲ್ಲಿ ಮಾತನಾಡುವುದಿಲ್ಲ, ಇದರಿಂದ ಗ್ರಾಹಕರಿಗೆ ತೊಂದರೆಯಾಗಿದೆ. ಸ್ಥಳೀಯ ಅಭ್ಯರ್ಥಿಗಳನ್ನ ನೇಮಿಸಬೇಕೆಂದು ಬ್ಯಾಂಕ್ ಪ್ರಾಧಿಕಾರಕ್ಕೆ ಆಗ್ರಹಿಸಿದರು. ಇದರಿಂದ ಎಲ್ಲರಿಗೂ ತೊಂದರೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಅಪ್ಪಯ್ಯ ಮ್ಯಾಗೇರಿ, ಜಿಲ್ಲಾಧ್ಯಕ್ಷರು ದಲಿತ ಸೇನೆ, ಯಲ್ಲಪ್ಪ ಭಜಂತ್ರಿ, ಉಪಾಧ್ಯಕ್ಷರು ಅಸ್ಲಾಂ ಮುಜಾವರ್ ಮುಂತಾದವರು ಉಪಸ್ಥಿತರಿದ್ದರು. Bureau report Nilesh Jagajampi, hello Hukkeri news, Pachapura.
ಮೂರು ತಿಂಗ್ಳು ಆತ್ರಿ ನಾವು ಓಡ್ಯಾಡತೈತ್ರಿ. ಆ ಹುಡುಗಿನೂ ಕರ್ಕೊಂಬಾ ಅಂದ್ರಿ, ಒಂದ್ಸಲ ಭೇಟಿ ಮಾಡಿಸಿದ್ರಿ, ಆದರೂ ಕೇರ ಮಾಡವಾರಾದ್ರಿ. ಇವತ್ತು ರೀ ಭಾಳ ನಮಗೆ ಕೆಟ್ಟ ಅನಿಸ್ತ್ರಿ. ಮುಖದ ಮೇಲೆ ಪೇಪರ್ ಅದ ಎಸ್ಯಾನ, ಅದಕ್ಕೆ ಸರ್ಗಳು ಫೋನ್ ಹಚ್ಚಿದ್ರಿ. ಅವ್ರು ಬಂದು ಇವತ್ತು ನಮ್ಮ ಸಮಸ್ಯೆ ಬಗೆಹರಿಸ್ಯಾರ ಅನಿಸ್ತೈತ್ರಿ.
ಹ್ಮ್ ಏನ್ ಹೇಳ್ಯಾರ್ರಿ ಅವ್ರಿಗೆ?
ಮಾಡಿ ಕೊಡ್ತೀವಿ ಅಂದಾರ.
ಸ್ಕಾಲರ್ಶಿಪ್ ಬಂದಿದ್ದೀವಿ ಸರ್. ಸ್ಕಾಲರ್ಶಿಪ್ ಬಂದರು ಬಟ್ ನಾವು ತಕೋವಂಗ ಇದಿಲ್ಲ sir. K Y C pending ಬಿದ್ದಾವೆ sir. K Y C pending ಬಿದ್ದರು ಒಂದು ಸಲ ಒಂದು ಕೆ ವೈ ಸಿ ನಾಲ್ಕೈದು ಸಲ ಬರ್ಬೇಕಾಗಿತ್ತು ಸರ್. ಅಂಥ ಸಮಸ್ಯೆ ಇಲ್ಲಿ ಉಂಟಾಗಿದೆ ಸರ್. ಅಂದೆ ಸರ್ ನಾನು ನಾನು ತೊಂದರೆ.
ಇಲ್ಲ, ಇಲ್ಲಿ ಹೇಳಿ, ಇವ್ನ್ ನೋಡಿ ಹೇಳು, ಜೋರ್ ಹೇಳು.
ಹೌದ್ರಿ ನೋಡ್ರಿಪ್ಪ, ಎರಡು ತಿಂಗ್ಳು ಆತು ನೋಡ್ರಿ ಬಂದಿಲ್ಲ. ಅಕ್ಕಿಯೂ ಬಂದಿಲ್ಲ, ಎರಡು ಸಾವಿರ ಬಂದಿಲ್ಲ. ಈಗ ಯಾ ವಾರ ಮಾರು ಎರಡು ತಾರೀಕಿಗೆ ಏನು ಮಾಡಿಸ್ಬೇಕು, ಅದನ್ನ ಮಾಡಿಸ್ಬೇಕು ಅನ್ನತ್ತಾರ.
ಅಯ್ಯ, ಬ್ಯಾಂಕ್ದವ್ರು ಏನು ಅನ್ನತ್ತಾರೆ?
ಹಾಂ, ಅದ ಬ್ಯಾಂಕಿನಾರ ಹಂಗ ಅನ್ನತ್ತಾರಲ್ಲ, ಅದು ನಮ್ಗೇನು ಗೊತ್ತಾಗ್ತೈತ್ರಿ ಮಾಡ್ಸಾಕ?
ಬ್ಯಾಂಕ್ದವ್ರು ಏನಂತಾರು?
ಯಾವ್ರಿಂದ ಬಂದ?
ಯಾವ ಊರೇ?
ಪಾಚಾಪುರ.
ಪಾಶ್ಚಾಪುರ ಗ್ರಾಮದ ಗ್ರಾಹಕರಾದ ಅರ್ಪಿತಾ ಅಡಿಯಪ್ಪ ಅನೇನವರು ಎಂಬುವರು ನಮಗೆ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿ, ಸರ್ ನಾವು ಮೂರು ತಿಂಗಳಿಂದ ಸ್ಕಾಲರ್ಶಿಪ್ ಸಲುವಾಗಿ ಒದ್ದಾಡ್ತಾ ಇದ್ದೀವಿ, ಬ್ಯಾಂಕಿಗೆ ಬಂದು ಚೆಕ್ಕನ್ನು ಕೊಟ್ವಿ ಡಿಪಾರ್ಟ್ಮೆಂಟದ್ದು ಮತ್ತು ಅದ್ರ ಜೊತೆಯಾಗಿ ಅಕೌಂಟದ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಾಗ ಇದು ಅಡ್ರೆಸ್ ಚೇಂಜ್ ಆಗಬೇಕು ಅಂತ ಹೇಳಿ ಇವತ್ತು ಹೇಳಿದ್ರು. ಮೂರು ತಿಂಗಳಾದರೂ ನಾನು ಓಡಾಡ್ತಾ ಇದ್ದೀವಿ. ಇವತ್ತು ಅವರು ಸಡನ್ ಆಗಿ ಇಲ್ಲ ನಿಮ್ದು ಅಡ್ರೆಸ್ ಚೇಂಜ್ ಆಗ್ಬೇಕಂತ ಇವತ್ತು ಹೇಳಿದಾರೆ. ನಾವು ಬಂದಿಷ್ಟು ದಿನ ಆದರೂ ಒಂದಿನ ಮಾತಾಡ್ತಾ ಇಲ್ಲ, ನಾಳೆ ಮಾಡ್ತೀನಿ ನಾಡ್ದು ಮಾಡ್ತೀನಿ ಅಂತೇಳಿ ಮೂರು ತಿಂಗಳು ಕಾಲಹರಣ ಮಾಡಿದ್ರು. ಚೆಕ್ ಇನ್ ಡೇಟ್ ಕೂಡ ಮುಗಿದು ಹೋಯ್ತು ಅಂತೇಳಿ ನಮ್ಮ ಗಮನಕ್ಕೆ ತಂದಾಗ ನಾವು ಇವತ್ತಿನ ದಿನ ಬಂದು ಏನು ವಿಷಯ ಅಂತ ತಿಳ್ಕೊಂಡು ನೋಡ್ಬೇಕಾದ್ರೆ ಸಾಕಷ್ಟು ಇಲ್ಲಿ ಬ್ಯಾಂಕ್ನಲ್ಲಿ ಸಮಸ್ಯೆಗಳು ಬಂದಿದ್ದು, ಸಾಕಷ್ಟು ಏನು ವಿದ್ಯಾರ್ಥಿಗಳಾಗಿರ್ಬೋದು, ರೈತರಾಗಿರ್ಬೋದು, ನಮ್ದು ಗಮನಕ್ಕೆ ಸಮಸ್ಯೆಗಳು ತಂದದ ವಿಚಾರನ ನಾವು ಮ್ಯಾನೇಜರ್ ಜೊತೆಗೆ ಹಂಚ್ಕೊಂಡಾಗ ಈಗ ಏನು ಕೆ ವೈ ಸಿ ಮಾಡಿ ಸರಿ ಮಾಡ್ತೀವಿ ಅಂತೇಳಿ ಅರ್ಪಿತಾ ಅವ್ರದ್ದು ಹೇಳ್ಕೊಂಡ್ರು. ಜೊತೆಗೆ ಸಿಬ್ಬಂದಿಗಳ ಕೊರತೆ ಇದ್ದದನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಸಿಬ್ಬಂದಿಗಳ ಕೊರತೆ ನೀಗಿಸ್ಬೇಕು ಸರ್, ಸಿಬ್ಬಂದಿಗಳ ಕೊರತೆಗಳನ್ನ ಇನ್ನು ಇನ್ನೂ ಎರಡು, ಒಂದು ಕ್ಲಾರ್ಕು ಮತ್ತು ಇನ್ನೊಂದು ಆಫೀಸರ್ ಏನೋ ಬೇಕಂತ ಹೇಳಿದ್ರು. ಸೊ ಅದನ್ನು ಕೂಡ ಸಂಬಂಧಪಟ್ಟಿಗೆ ಅದನ್ನ ಅನುಕೂಲತೆ ಮಾಡಿಕೊಡ್ಬೇಕು. ಮತ್ತು ಈ ಭಾಗದಲ್ಲಿ ಪಾಶ್ಚಾಪುರದಲ್ಲಿ ರೈತರ ಏನು ರೈತ ಗ್ರಾಹಕರ ಸಂಖ್ಯೆ ಹೆಚ್ಚಿರೋದು, ಜೊತೆಗೆ ವಿದ್ಯಾರ್ಥಿಗಳ ಗ್ರಾಹಕರ ಸಂಖ್ಯೆ ಹೆಚ್ಚಿರೋದ್ರಿಂದ ಬಹುಶಃ ನಾವು ಈ ಹಿಂದೆನೂ ಕೂಡ ಮಾಧ್ಯಮ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಿದ್ವಿ. ಏನಪ್ಪಾ ಅಂತಂದ್ರೆ ಗ್ರಾಹಕರು ಜಾಸ್ತಿ ಇದಾವ ಇದಾರ, ಅವ್ರಿಗೆ ಸರಿಯಾದ ರೀತಿಯಲ್ಲಿ ಸರ್ವಿಸ್ ಕೊಡಬೇಕು, ಸರ್ವಿಸ್ ಒದಗಿಸ್ಕೊಡ್ಬೇಕಂತ ಹೇಳಿ ಕೇಳ್ಕೊಂಡ್ರು ಕೂಡ ಇವತ್ತಿನ ದಿನವರೆಗೂ ಕೂಡ ನಾನು ಇವತ್ತು ಸುಮಾರು ಒಂದು ವರ್ಷದ ನಂತರ ತಿರ್ಗಾ ಈ ಬ್ಯಾಂಕಿಗೆ ಬಂದ್ರು ಅದೇ ಸಮಸ್ಯೆ ಯಥಾಸ್ಥಿತಿಯಲ್ಲಿ ಮುಂದುವರೆದಿರೋದ್ರಿಂದ ನನ್ನ ಮನಸ್ಸಿಗೆ ಸ ಏನು ಅನಿಸಿದ್ದೇನಪ್ಪಾ ಅಂತಂದ್ರೆ ಇಲ್ಲಿ ಆರ್ ಬಿ ಐ ಏನು ಗೈಡ್ಲೈನ್ಸ್ ಇದೆ ಆ ಪ್ರಕಾರ ಅನ್ನೋದು ಕೂಡ ವ್ಯವಸ್ಥೆ ಇಲ್ಲ. ಜೊತೆ ಜೊತೆಯಾಗಿ ಗ್ರಾಹಕರು ಹೆಚ್ಚಾಗಿರುವುದರಿಂದ ಈಗೇನು ಬ ಏನು ಲಕ್ಷ್ಮೀಬಾಯಿ ಸ್ಕಾಲರ್ಶಿಪ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿ ಕೆ ವೈ ಸಿಗಳು ಕೂಡ ಪೆಂಡಿಂಗ್ ಇದಾವೆ. ಈ ರೀತಿ ಕೆ ವೈ ಸಿಗಳು ಪೆಂಡಿಂಗ್ ಇದ್ದಾಗ ಸರ್ಕಾರದ ಯೋಜನೆಗಳು ಅವ್ರಿಗೆ ತಲುಪೋದ್ರಲ್ಲಿ ಕೂಡ ಲೇಟ್ ಆಗ್ತದ, ಆಮೇಲೆ ವಿದ್ಯಾರ್ಥಿಗಳು ತೊಂದರೆ ಆಗ್ತದ, ಆಮೇಲೆ ರೈತರು ಕೂಡ ದುಡ್ಡು ತೆಗೆದುಕೊಳ್ಳಿಕ್ಕೆ ಲೈನಲ್ಲಿ ನಿಂತ್ಕೊಳ್ಳೋದು ಬೆಳಗಿನ ಸಂಜೆವರೆಗೆ ನಾವು ನೋಡ್ತಾ ಇದ್ದೀವಿ. ಅವನ್ನ ನಮ್ಗೆ ನೋಟ್ ಮಾಡಿ ಕೊಟ್ಟಿದ್ದಾರೆ, ನಾನು ಈಗಾಗಲೇ ಬ್ಯಾಂಕ್ ಮ್ಯಾನೇಜರ್ ಕೊಟ್ಟಿದ್ದೀವಿ. ಆ ಕಾರಣಕ್ಕಾಗಿ ನಾನು ಸಂಪೂರ್ಣವಾಗಿ ಸಾರಾಂಶವನ್ನು ಮನಗಂಡಾಗ ತಮ್ಮ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಿಗೆ ಏನು D L R C chairman ಆಗಿರ್ಬೋದು ಮಾಡ್ಕೊಳ್ಳೋದಪ್ಪ ಅಂತಂದ್ರ ಪಾಶ್ಚಾಪುರ ಗ್ರಾಮಕ್ಕ ಒಂದು ಒಳ್ಳೆಯ ಇನ್ನೊಂದು ಬ್ರಾಂಚನ್ನು ಕೊಟ್ಟಿದ್ದ ಆತಪ್ಪ ಅಂತಂದ್ರ ಬಹುಶಃ ರೈತರದ್ದು, ವಿದ್ಯಾರ್ಥಿಗಳದ್ದು ಮತ್ತು ಸಾಕಷ್ಟು ರೀತಿಯಲ್ಲಿ ಸೌಲಭ್ಯಗಳು ಸಿಗ್ತಾವ ಅನ್ನುವಂಥ ಒಂದು ನಿಟ್ಟಿನಲ್ಲಿ ತಮ್ಮಲ್ಲಿ ವಿನಂತಿ ಮತ್ತೊಮ್ಮೆ ಮಾಡೋದೇನಪ್ಪ ಅಂತಂದ್ರೆ ಒಂದು ಬ್ರಾಂಚನ್ನು ಸಪ್ರೇಟಾಗಿ ಕೊಡ್ರಿ. ಒಂದು ಕೆನರಾ ಬ್ಯಾಂಕ್ ಆಗಿರ್ಬೋದು ಅಥವಾ ಕ ಇನ್ನು ಬೇರೆ ಯಾವ್ದು ಒಳ್ಳೆ ಸರ್ವಿಸ್ ಕೊಡ್ತಿರ್ತಕ್ಕಂಥ ಬ್ಯಾಂಕ್ ಬ್ರಾಂಚನ್ನು ನಮ್ಗೆ ಒದಗಿಸ್ಕೊಡ್ರಿ ಅಂತೇಳಿ ಈ ಮೂಲಕ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.